ಬಹಳ ಕಾಲದ ಹಿಂದೆ ಒಂದು ಚಿಕ್ಕ ಕೆಂಪು ಕೋಳಿ ಹೊಲದಲ್ಲಿರುವ ತನ್ನ ಮನೆಯಲ್ಲಿ ನಿವಾಸ ಮಾಡುತ್ತಿದ್ದಳು. ಮನೆಯನ್ನು ಶುದ್ಧವಾಗಿ ಇಟ್ಟುಕೊಳ್ಳಲು ಮತ್ತು ಆಹಾರವನ್ನು ಕೂಡಿಡಲು ಬಹಳ ಕಷ್ಟಪಡುತ್ತಿದ್ದಳು. ಕೋಳಿ ಮರಿಯ ಮನೆಯ ಹತ್ತಿರ ಒಂದು ಕಪಟ ನರಿ ಮತ್ತು ಅವನ ಹೆಂಡತಿ ಒಂದು ಗುಹೆಯಲ್ಲಿ ವಾಸಿಸುತ್ತಿದ್ದರು. ನರಿ ಯಾವಾಗಲೂ ಅವನ ಮೋಸವಾದ ಆಲೋಚನೆಯಿಂದ ರುಚಿಯಾದ ಆಹಾರವನ್ನು ಬೇಟೆಯಾಡಿ ಅವನ ಹೆಂಡತಿಯನ್ನು ಸಂತೋಷ ಇಡಲು ಪ್ರಯತ್ನ ಮಾಡುತ್ತಿದ್ದನು. ಅವರಿಗೆ ಯಾವಾಗಲೂ ಆ ಕೆಂಪು ಕೋಳಿಮರಿಯ ಮೇಲೆ ಕಣ್ಣಿತ್ತು. ನರಿ ಕೋಳಿಮರಿಯನ್ನು ನೋಡಿ ಹೀಗೆ ಎಂದುಕೊಳ್ಳುತ್ತಿತ್ತು.
ಈ ಕೆಂಪು ಎಳೆಯ ಕೋಳಿ ತುಂಬ ಚೆನ್ನಾಗಿದೆ. ಅದನ್ನು ಬೇಟೆಯಾಡಿ ನನ್ನ ಹೆಂಡತಿಗೆ ಬಹುಮಾನವಾಗಿ ಕೊಡ್ತೀನಿ. ಮತ್ತೆ ಅದನ್ನ ದೊಡ್ಡ ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಸವಿತೀನಿ.
ಆದರೆ ಆ ನರಿ ಅವನ ಹೆಂಡತಿಗೆ ಇವತ್ತು ಒಳ್ಳೆ ಊಟವನ್ನು ತರುತ್ತೇನೆ ಎಂದು ಹೇಳಿತು.
ನಾನು ಆ ಕೆಂಪು ಕೋಳಿನ ಹಿಡಿತೀನಿ. ಈ ದಿನ ರಾತ್ರಿ ಊಟಕ್ಕೆ ಅದನ್ನ ಅಡುಗೆ ಮಾಡಿ ತಿನ್ನೋಣ. ಭಾಳ ದಿನದ ನಂತರ ಮನಸ್ಫೂರ್ತಿಯಾಗಿ ಊಟ ಮಾಡೋಣ.
ಎಂದು ಹೇಳುತ್ತಾ ನರಿ ಅಲ್ಲಿಂದ ಹೊರಟು ಚಿಕ್ಕ ಕೋಳಿ ಮರಿಯ ಮನೆಯ ಹತ್ತಿರ ಹೊರಡಿತು. ನರಿಯ ಹೆಂಡತಿ ಸಂತೋಷದಿಂದ ಎಲ್ಲಾ ಮಸಾಲೆಯನ್ನು ತಯಾರು ಮಾಡಲು ಸಿದ್ಧವಾದಳು. ಹಾಗೆ ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕುದಿಯಲು ಇಟ್ಟಳು. ಮನೆಯಲ್ಲಿರುವ ಕೆಂಪು ಕೋಳಿ ಮರಿ ತನ್ನ ಮನೆಯ ಮುಂದಿರುವ ಹೊಲಕ್ಕೆ ಸ್ವಲ್ಪ ಕಾಳುಗಳನ್ನು ರಾತ್ರಿಯ ಊಟಕ್ಕೆ ಆರಿಸಿಕೊಳ್ಳಬೇಕೆಂದುಕೊಂಡಳು. ಅದರ ಹಿಂದೆ ಇರುವ ಕಪಟ ನರಿಯನ್ನೂ ಅದು ಗಮನಿಸಲಿಲ್ಲ. ಕೋಳಿ ಹೊರಗಡೆ ಬರುತ್ತಿದ್ದ ಹಾಗೆ ಅವಕಾಶಕ್ಕಾಗಿ ಕಾಯುತ್ತಿರುವ ನರಿ ತಕ್ಷಣ ಕೋಳಿಯ ಮನೆಯ ಒಳಗಡೆ ಹೋಯಿತು. ಅದನ್ನು ಗಮನಿಸಲಾರದೆ ಕೆಂಪು ಕೋಳಿಯೂ ಮನೆಯ ಒಳಗಡೆ ಹೋಯಿತು. ಅವನು ಕೋಳಿ ಮರಳಿ ಬಂದ ತಕ್ಷಣ ಹೇಗೆ ಹಿಡುಕೊಳ್ಳಬೇಕೆಂದು ಉಪಾಯ ಮಾಡಿದನು. ಸ್ವಲ್ಪ ಸಮಯದ ನಂತರ ಚಿಕ್ಕ ಕೆಂಪು ಕೋಳಿ ಮರಿ ಬುಟ್ಟಿಯಲ್ಲಿ ರಾತ್ರಿಯ ಊಟಕ್ಕಾಗಿ ಕಾಳುಗಳನ್ನು ತಂದಳು. ಮನೆಯ ಒಳಗಡೆ ಹೋಗಿ ಬಾಗಿಲ ಹಿಂದೆ ಬೀಗ ಹಾಕಿದಳು. ನರಿ ಅದಕ್ಕೆ ಓಡಿ ಹೋಗಲು ದಾರಿಯಿಲ್ಲ ಎಂದು ಗಮನಿಸಿ ಹಿಂದಲೇ ಅದರ ಹತ್ತಿರ ಇರುವ ದೊಡ್ಡ ಚೀಲೆಯನ್ನು ತೆಗೆದು ಕೋಳಿಯನ್ನು ಹಿಡಿಯಲು ದಾಳಿ ಮಾಡಿದನು. ಪಾಪ ಕೆಂಪು ಚಿಕ್ಕ ಕೋಳಿ ತುಂಬಾ ಭಯಂಕರವಾಗಿ ಭಯಪಟ್ಟಿತು. ಅದು ತನ್ನ ಕಾಳುಗಳ ಚೀಲವನ್ನು ಕೆಳಗಡೆ ಎಸೆದು ತಕ್ಷಣ ಅಟ್ಟದ ಮೇಲೆಯವರೆಗೆ ಎಗರಿತು. ಉಸಿರು ತೆಗೆದುಕೊಂಡು ನರಿಗೆ ಹೀಗೆ ಹೇಳಿತು. ಓ ಕಪಟ ನರಿಯೇ, ನನ್ನ ಮನೆಯಲ್ಲಿ ನೀನು ಏನ್ ಮಾಡ್ತಿದ್ದೀಯಾ? ನೀನು ಎಷ್ಟು ಪ್ರಯತ್ನ ಮಾಡಿದರೂ ನನ್ನನ್ನು ಹಿಡಿಕೊಳ್ಳಲಾರೆ
ನೀನು ಎಷ್ಟೊತ್ತು ಮೇಲೆ ನೇತಾಡ್ಕೊಬೋದು ಅನ್ಕೊಂತೀಯ?
ಎಂದು ನರಿ ಕೇಳಿತು. ಇವಾಗ ಅದನ್ನು ಹಿಡ್ಕೊಳ್ಳುವುದು ತುಂಬಾ ಕಷ್ಟ ಎಂದು ಅವನಿಗೆ ಗೊತ್ತು. ಕೋಳಿ ಬಹಳ ಬುದ್ಧಿವಂತೆ, ವೇಗವಂತಳು ಮತ್ತು ಚುರುಕು.
ನರಿ ಕೂಡ ಬುದ್ಧಿವಂತ. ಒಂದು ಕ್ಷಣ ಯೋಚನೆ ಮಾಡಿದನು. ನಾನು ನಿನ್ನ ಹಿಡಿದುಕೊಂಡು ರಾತ್ರಿ ಊಟಕ್ಕೆ ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದನು.
ನಾನು ನಿನ್ನ ಖಂಡಿತವಾಗ್ಲೂ ಹಿಡ್ಕೊಂಡೇ ಮನೆಗೆ ಹೋಗೋದು, ಇಲ್ಲಾಂದ್ರೆ ನನ್ನ ಹೆಂಡತಿಗೆ ಬೇಜಾರಾಗತ್ತೆ
ಎಂದು ಕೆಂಪು ಕೋಳಿ ಕೆಳಗಡೆ ನಿಂತುಕೊಂಡು ನರಿಯು ಅದರ ಸುತ್ತ ಅದು ಓಡಲು ಪ್ರಾರಂಭಿಸಿದನು. ಅದೇನೋ ಅದರ ಬಾಲವನ್ನು ಅದು ಹಿಡಿಯಲು ಓಡಿದಂಗೆ ಓಡುತ್ತಿತ್ತು. ಕೆಂಪು ಚಿಕ್ಕ ಕೋಳಿ ಇದನ್ನು ಮೇಲೆಯಿಂದ ನೋಡುತ್ತಿತ್ತು. ಅವನಿಗೆ ಸುಸ್ತಾದ ಮೇಲೆ ಹೋಗುತ್ತಾನೆ. ನರಿ ಇನ್ನೂ ವೇಗವಾಗಿ ತನ್ನ ಬಾಲವನ್ನು ಹಿಡಿಯಲು ತಿರುಗುತ್ತಾ ಇತ್ತು. ಕೋಳಿ ಜಾಗ್ರತೆಯಿಂದ ಅಟ್ಟದ ಮೇಲೆಯಿಂದ ನೋಡುತ್ತಿತ್ತು. ಆದರೆ ಅವಳಿಗೆ ನರಿ ಏನು ಮಾಡುತ್ತಿದ್ದೀಯೋ ಎಂದು ಗೊತ್ತಾಗಲಿಲ್ಲ. ಪಾಪ ಕೆಂಪು ಕೋಳಿ ಮರಿಗೆ ಮೇಲಿಂದ ಗಮನ ಕೊಟ್ಟು ನೋಡುತ್ತಿರುವುದರಿಂದ ಅದರ ತಲೆ ಸುತ್ತಿ ಅಟ್ಟದ ಮೇಲೆ ಜೋತಾಡಲಾರದೆ ಅದು ಹಿಂದೆಲೇ ಕಪಟ ನರಿಯ ದೊಡ್ಡ ಚೀಲದಲ್ಲಿ ಬಿದ್ದಿತು. ತಕ್ಷಣ ನರಿ ಚೀಲವನ್ನು ಅದರ ಭುಜದ ಮೇಲೆ ಹಾಕಿಕೊಂಡು ಅದರ ಗುಹೆ ಕಡೆ ಹೊರಡಿತು. ಅವನು ತುಂಬಾ ಸಂತೋಷವಾಗಿದ್ದನು. ಆ ಕೋಳಿ ಎಷ್ಟು ರುಚಿಯಾಗಿರಬಹುದು ಎಂದು ಊಹಿಸಿಕೊಂಡನು. ಅವನು ನಡೀತಾ ನಡೀತಾನೇ ಇದ್ದನು. ಆದರೆ ತುಂಬಾ ಸುಸ್ತಾಗಿದ್ದನು. ಇನ್ನೊಂದು ಹೆಜ್ಜೆ ಹಾಕಲು ಆಗಲಿಲ್ಲ. ಕೋಳಿಯ ಮನೆಯಲ್ಲಿ ತಿರುಗುತ್ತಿರುವುದರಿಂದ ಶಕ್ತಿಯೆಲ್ಲ ಕಳೆದು ತಿರುಗಿ ಅವನ ಮನೆಗೆ ಹೋಗಲು ಆಗಲಿಲ್ಲ. ಅವನು ಹೀಗೆ ಆಲೋಚಿಸಿದ.
ರಾತ್ರಿ ಆಗೋದಕ್ಕೆ ಇನ್ನೂ ಸಮಯವಿದೆ, ಅಲ್ಲಿ ತನಕ ನಾನು ವಿಶ್ರಾಂತಿ ಪಡಿತೀನಿ.
ಚೀಲವನ್ನು ಪಕ್ಕಕ್ಕೆ ಇಟ್ಟು ಒಂದು ಕಲ್ಲಿನ ಮೇಲೆ ಮಲಗಿದನು. ಬಹಳ ಬೇಗನೆ ನಿದ್ದೆ ಹೋದನು. ಚಿಕ್ಕ ಕೆಂಪು ಕೋಳಿ ಎಚ್ಚರವಾಯಿತು. ಹೇಗೋ ಕಷ್ಟಪಟ್ಟು ಚೀಲವನ್ನು ತೆಗೆದು ಅದರ ತಲೆಯನ್ನು ಹೊರಗೆ ಹಾಕಿತು. ಮಲಗಿರುವ ನರಿಯನ್ನು ನೋಡಿ ಅದು ಆಶ್ಚರ್ಯವಾಯಿತು. ಕೋಳಿ ಕಷ್ಟಪಟ್ಟು ಹೊರಗಡೆ ಬಂದು ಆ ಚೀಲದಲ್ಲಿ ಸ್ವಲ್ಪ ಕಲ್ಲುಗಳನ್ನು ಆರಿಸಿ ಹಾಕಿತು. ತಕ್ಷಣ ಎಷ್ಟು ವೇಗವಾಗಿ ಅದರ ಕಾಲುಗಳು ಓಡುತ್ತವೋ ಅಷ್ಟು ವೇಗವಾಗಿ ಕೋಳಿ ಮನೆಗೆ ಸೇರಿತು. ಏನು ನಡೆದಿರದು ಗೊತ್ತಿರಲಾರದೆ ನರಿಯು ಎದ್ದು ಅದರ ಚೀಲವನ್ನು ಭುಜದ ಮೇಲೆ ಹಾಕಿಕೊಂಡು ತನ್ನ ಗುಹೆಯ ಕಡೆಗೆ ಹೊರಟಿತು. ನರಿಯ ಹೆಂಡತಿ ಅವನನ್ನು ನೋಡಿ ಹೀಗೆ ಕೇಳಿತು. ಕೆಂಪು ಕೋಳಿನ ಹಿಡ್ಕೊಂಡು ಬಂದಿದ್ದೀರಾ
ಹೌದೌದು, ನೀರನ್ನ ಒಲೆ ಮೇಲೆ ಕುದಿಯಕ್ಕಿಟ್ಟಿದೀಯಾ?
ಎಂದು ನರಿ ಕೇಳಿದಾಗ ಹೌದೆಂದು ತಲೆ ಆಡಿಸಿ ಅವಳ ತುಟಿಯನ್ನು ನೆಕ್ಕಿದಳು. ಅವನ ಚೀಲದಲ್ಲಿರುವುದನ್ನು ದೊಡ್ಡ ಪಾತ್ರೆಯಲ್ಲಿ ಎತ್ತಿ ಹಾಕಿದನು. ದೊಡ್ಡ ಕಲ್ಲುಗಳು ಕುದಿಯ ನೀರಿನಲ್ಲಿ ಬಿದ್ದು ಆ ಕುದಿಯ ನೀರು ಅವರಿಬ್ಬರ ಮೇಲೆ ಬಿದ್ದು ಅವರು ಇಬ್ಬರೂ ಸತ್ತರು. ಆ ಕೆಂಪು ಕೋಳಿ ಮತ್ತೆ ಆ ನರಿಯನ್ನು ನೋಡಲಿಲ್ಲ. ತನ್ನ ಜೀವನವನ್ನು ಸಾಗಿಸಿತು.